ತೊರೆಯ ತೆರೆಸಾಲ್ಗಳೇಳುತ ಬೀಳುತಿರುವಂತೆ ಪರಿಯುತಿರ್ಪುದು ಪುರುಷ ಚೈತನ್ಯಲಹರಿ. ಅರಿಯದದು ನಿಲುಗಡೆಯ ತೊರೆಯದದು ಚಲಗತಿಯ ಪರಬೊಮ್ಮನುಯ್ಯಲದು ಮಂಕುತಿಮ್ಮ. ರಾಷ್ಟ್ರಕವಿ ಕುವೆಂಪುರವರ ಒಂದು ಕವನ ನಾವು ಕೇಳಿದ್ವಿ, ಓ ನನ್ನ ಚೇತನ ಆಗುನಿ ಅನಿಕೇತನ ಅಂತ. ಅದರಲ್ಲೂ ಕೂಡ ಹೇಳ್ತಾರೆ, ಅಂದ್ರೆ ಈ ಅನಿಕೇತನ ಅಂದ್ರೆ ಮನೆ ಇಲ್ಲದು ಅಥವಾ ನಿಲ್ಲದೆ ಇರೋದು ಅಂತ, ಒಂದು ಕಡೆ ನಿಂತ ನೀರಾಗದೇ ಇರೋದು, ಹರಿತಾ ಇರೋದು ನದಿ ತರ. ಹೇಗೆ ನದಿ ಏಳುತ್ತೆ ಬೀಳುತ್ತೆ, ಅದು ಎಲ್ಲಿ ನಿಲ್ಲತ್ತೆ ಅಂತ ಕೂಡ ಅದಕ್ಕೆ ಗೊತ್ತಿರಲ್ಲ, ಅದ್ರ ವೇಗದ ಅರಿವು ಕೂಡ ಅದಕ್ಕಿರಲ್ಲ, ಹರಿತಾ ಇರುತ್ತೆ. ಅದೇ ರೀತಿ ನಮ್ಮ ಚೈತನ್ಯ ಕೂಡ ಅಂತ, ನಮ್ಮ ಚೇತನ, ನಮ್ಮ ಪುರುಷ ಚೇತನ ಹಾಗೆ, ಅದು ಯಾವತ್ತೂ ಕೂಡ ಒಂದು ಕಡೆ ನಿಂತ ನೀರಾಗಿರಲ್ಲ. ಅದು ಕೂಡ ಜೀವನದಲ್ಲಿ ಏಳುತ್ತೆ ಬೀಳುತ್ತೆ, ಒಂಥರ ತೆರೆ ರೀತಿ, ಎಲ್ಲಿ ನಿಲ್ಲತ್ತೆ ಹೇಳಕ್ಕಾಗಲ್ಲ, ಎಲ್ಲಿ ಅದರ ಒಂದು ಏರಿಳಿತ ಅಥವಾ ವೇಗ ಕಮ್ಮಿ ಆಗತ್ತೆ ಜಾಸ್ತಿ ಆಗತ್ತೆ ಹೇಳಕ್ಕಾಗಲ್ಲ. ಈ ರೀತಿಯ ಒಂದು ಚೈತನ್ಯ ಅದು ಪರಮ ಚೈತನ್ಯ ಅಂತ ಹೇಳ್ತಾರೆ. ಈ ರೀತಿಯ ಪರಮ ಚೈತನ್ಯದ ಈ ಚಲನೆ ಹೇಗಿರುತ್ತೆ ಅಂದ್ರೆ ಈ ಪರಮಾತ್ಮನ ಉಯ್ಯಾಲೆಯಂತೆ ಅಂತ. ಅಂದ್ರೆ ಅದನ್ನ ನಾವು ಪ್ರೆಡಿಕ್ಟ್ ಮಾಡೋಕ್ಕಾಗಲ್ಲ, ಅಂದ್ರೆ ಪರಮಾತ್ಮನ ಉಯ್ಯಾಲೆಯಂತೆ ಇರುತ್ತೆ ಪರಮ ಚೈತನ್ಯ. ಈ ರೀತಿಯ ಒಂದು ಕಂಪ್ಯಾರಿಸನ್ ಇಲ್ಲಿ ಕೊಡ್ತಾ ಇದ್ದಾರೆ. ನಿಮ್ಗೆ ಅನ್ಸುತ್ತೆ ಯೋಚನೆ ಮಾಡಿ. ನಮಸ್ಕಾರಗಳು.